ನಿಮ್ಮ ಮನೆಯಲ್ಲಿ ದುಷ್ಟ ಶಕ್ತಿ ಅಥವಾ ನಕಾರಾತ್ಮಕ ಶಕ್ತಿ ಇದ್ದರೆ ಅದನ್ನು ಸೂಚಿಸುವ 8 ಲಕ್ಷಣಗಳು. ಕೆಲವೊಮ್ಮೆ ಎಷ್ಟೇ ಪ್ರಯತ್ನಪಟ್ಟರೂ ಮನೆಯಲ್ಲಿ ಜಗಳ, ಆರ್ಥಿಕ ನಷ್ಟ ಮತ್ತು ಅನಾರೋಗ್ಯಗಳು ಮರುಕಳಿಸುತ್ತಲೇ ಇರುತ್ತವೆ. ಇದಕ್ಕೆ ಮನೆಯಲ್ಲಿರುವ ನಕಾರಾತ್ಮಕ ಅಥವಾ ದುಷ್ಟ ಶಕ್ತಿಗಳು ಕಾರಣವಾಗಿರಬಹುದು. ಈ ಶಕ್ತಿಗಳು ಮನೆಗೆ ಪ್ರವೇಶಿಸಿದಾಗ ಕೆಲವು ನಿರ್ದಿಷ್ಟ ಸೂಚನೆಗಳು ಕಾಣಿಸಿಕೊಳ್ಳುತ್ತವೆ. ಅವುಗಳನ್ನು ಸರಿಯಾದ ಸಮಯದಲ್ಲಿ ಗುರುತಿಸಿ ಪರಿಹಾರ ಕಂಡುಕೊಳ್ಳುವುದು ಬಹಳ ಮುಖ್ಯ. ದುಷ್ಟ ಶಕ್ತಿಯ 8 ಲಕ್ಷಣಗಳು. 1. ತುಳಸಿ ಗಿಡ ಒಣಗಿ ಹೋಗುವುದು. ಮನೆಯ ಅಂಗಳದಲ್ಲಿರುವ ಪವಿತ್ರ ತುಳಸಿ ಗಿಡವು ನೀವು ಎಷ್ಟೇ ಆರೈಕೆ ಮಾಡಿದರೂ ಪದೇ ಪದೇ ಒಣಗಿ ಹೋದರೆ ಅದು ಮನೆಗೆ ಬರಲಿರುವ ಗಂಡಾಂತರ ಅಥವಾ ದುಷ್ಟಶಕ್ತಿಯ ಇರುವಿಕೆಯನ್ನು ಮುಂಚಿತವಾಗಿ ಸೂಚಿಸುವ ಲಕ್ಷಣವಾಗಿದೆ. 2. ಹಾಲು ಅಥವಾ ಆಹಾರ ಪದಾರ್ಥಗಳು ಬೇಗ ಕೆಡುವುದು. ನೀವು ತಾಜಾ ತಂದ ಹಾಲು, ಮೊಸರು ಅಥವಾ ಬೇಯಿಸಿದ ಆಹಾರ ಪದಾರ್ಥಗಳು ಅತಿ ಶೀಘ್ರವಾಗಿ ಮತ್ತು ಪದೇ ಪದೇ ಕೆಟ್ಟು ಹೋಗುತ್ತಿದ್ದರೆ ಅದು ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಸಂಚಲನವನ್ನು ಸೂಚಿಸುತ್ತದೆ. 3. ಕಾರಣವಿಲ್ಲದೆ ಜಗಳ ಮತ್ತು ಮನಃಶಾಂತಿ ಇಲ್ಲದಿರುವುದು. ಮನೆಯ ಸದಸ್ಯರ ನಡುವೆ ಯಾವುದೇ ಸ್ಪಷ್ಟ ಕಾರಣವಿಲ್ಲದೆ ಪದೇ ಪದೇ ಜಗಳಗಳು ನಡೆಯುತ್ತಿದ್ದರೆ ಮತ್ತು ಮನೆಯಲ್ಲಿ ಯಾರೊಬ್ಬರಿಗೂ ನೆಮ್ಮದಿ ಇಲ್ಲದಂತಹ ವಾತಾವರಣವಿದ್ದರೆ ಅದು ನಕಾರಾತ್ಮಕ ಶಕ್ತಿಯ ಪ್ರಭಾವದ ಮೊದಲ ಲಕ್ಷಣವಾಗಿದೆ. 4. ದೀಪವು ಪದೇ ಪದೇ ಆರಿಹೋಗುವುದು. ದೇವರ ಮನೆಯಲ್ಲಿ ಪೂಜೆ ಮಾಡುವಾಗ ಹಚ್ಚಿದ ದೀಪವು ಗಾಳಿ ಇಲ್ಲದಿದ್ದರೂ ಪದೇ ಪದೇ ಆರಿಹೋದರೆ ಅಥವಾ ದೀಪದ ಜ್ವಾಲೆಯು ಅಸ್ಥಿರವಾಗಿದ್ದರೆ ಅದನ್ನು ಅಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. 5. ಒಂಟಿತನ ಮತ್ತು ನಕಾರಾತ್ಮಕ ಆಲೋಚನೆಗಳು. ಮನೆಯಲ್ಲಿ ಎಲ್ಲರೂ ಇದ್ದರೂ ಒಂಟಿತನದ ಭಾವನೆ ಕಾಡುವುದು, ಕಾರಣವಿಲ್ಲದೆ ಭಯ, ಆತಂಕ ಮತ್ತು ಖಿನ್ನತೆಯಂತಹ ನಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗುತ್ತಿದ್ದರೆ ಅದು ದುಷ್ಟಶಕ್ತಿಯ ಪ್ರಭಾವದಿಂದ ಆಗಿರಬಹುದು. 6. ಮನೆಯಲ್ಲಿ ಪದೇ ಪದೇ ಅನಾರೋಗ್ಯ. ಮನೆಯಲ್ಲಿರುವ ಸದಸ್ಯರು, ವಿಶೇಷವಾಗಿ ಮಕ್ಕಳು ಮತ್ತು ವೃದ್ಧರು, ಒಬ್ಬರ ನಂತರ ಒಬ್ಬರಂತೆ ನಿರಂತರವಾಗಿ ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದರೆ ಮತ್ತು ವೈದ್ಯಕೀಯ ಚಿಕಿತ್ಸೆಯಿಂದಲೂ ಸಂಪೂರ್ಣ ಗುಣಮುಖರಾಗದಿದ್ದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವವಿರಬಹುದು. 7. ಆರ್ಥಿಕ ಸಮಸ್ಯೆಗಳು ಮತ್ತು ನಿರಂತರ ಹಣದ ನಷ್ಟ. ನೀವು ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಣ ಕೈಯಲ್ಲಿ ನಿಲ್ಲದೆ ಅನಾವಶ್ಯಕ ಖರ್ಚುಗಳು ಹೆಚ್ಚಾಗುತ್ತಿದ್ದರೆ ಮತ್ತು ನಿರಂತರವಾಗಿ ಆರ್ಥಿಕ ಸಂಕಷ್ಟಗಳು ಎದುರಾಗುತ್ತಿದ್ದರೆ ಅದು ದುಷ್ಟಶಕ್ತಿಯ ಇರುವಿಕೆಯ ಸಂಕೇತವಾಗಿದೆ. 8. ವಿಚಿತ್ರ ಶಬ್ದಗಳು ಮತ್ತು ವಸ್ತುಗಳು ಕಾಣೆಯಾಗುವುದು. ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ವಿಚಿತ್ರವಾದ ಶಬ್ದಗಳು ಕೇಳಿಬರುವುದು, ವಸ್ತುಗಳು ಇದ್ದ ಜಾಗದಿಂದ ಪದೇ ಪದೇ ಕಣ್ಮರೆಯಾಗುವುದು ಅಥವಾ ಮುರಿದು ಬೀಳುವುದು ನಡೆದರೆ ಅದನ್ನು ನಿರ್ಲಕ್ಷಿಸಬಾರದು. ಇದು ನಕಾರಾತ್ಮಕ ಶಕ್ತಿಯ ಚಟುವಟಿಕೆಯ ಸ್ಪಷ್ಟ ಸಂಕೇತವಾಗಿದೆ. ನಕಾರಾತ್ಮಕ ಶಕ್ತಿಗೆ ಸರಳ ಪರಿಹಾರಗಳು. 1. ಕರ್ಪೂರದ ಆರತಿ. ಪ್ರತಿದಿನ ಸಂಜೆ ಮನೆಯಲ್ಲಿ ಕರ್ಪೂರವನ್ನು ಹಚ್ಚಿ ಅದರ ಹೊಗೆಯನ್ನು ಮನೆಯ ಎಲ್ಲಾ ಮೂಲೆಗಳಿಗೂ ತೋರಿಸಬೇಕು. ಕರ್ಪೂರದ ಸುವಾಸನೆಯು ನಕಾರಾತ್ಮಕ ಶಕ್ತಿಗಳನ್ನು ಹೊರಹಾಕುತ್ತದೆ. 2. ಕಲ್ಲುಪ್ಪಿನ ಬಳಕೆ. ಮನೆಯನ್ನು ಸ್ವಚ್ಛಗೊಳಿಸುವಾಗ ನೀರಿಗೆ ಸ್ವಲ್ಪ ಕಲ್ಲುಪ್ಪನ್ನು ಬೆರೆಸಿ ನೆಲವನ್ನು ಒರೆಸಬೇಕು. ಇದು ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ.
3. ಗೋಮೂತ್ರ ಸಿಂಪಡಣೆ. ವಾರಕ್ಕೆ ಒಮ್ಮೆಯಾದರೂ ಮನೆಯ ಮೂಲೆ ಮೂಲೆಗೆ ಗೋಮೂತ್ರವನ್ನು ಸಿಂಪಡಿಸುವುದರಿಂದ ಪಾವಿತ್ರ್ಯತೆ ಹೆಚ್ಚಾಗಿ ದುಷ್ಟ ಶಕ್ತಿಗಳು ದೂರವಾಗುತ್ತವೆ. 4. ಗಾಯತ್ರಿ ಮಂತ್ರ ಪಠಣ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಮನೆಯಲ್ಲಿ ಗಾಯತ್ರಿ ಮಂತ್ರ ಅಥವಾ ದೇವರ ನಾಮಸ್ಮರಣೆಯನ್ನು ಪಠಿಸುವುದರಿಂದ ಅಥವಾ ಕೇಳುವುದರಿಂದ ಸಕಾರಾತ್ಮಕ ಕಂಪನಗಳು ಹೆಚ್ಚಾಗಿ ನಕಾರಾತ್ಮಕ ಶಕ್ತಿಗಳು ನಿವಾರಣೆಯಾಗುತ್ತವೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.